ನಾನು ಈ ಚರ್ಚೆಯನ್ನ ಕಾಂಗ್ರೆಸ್ನಿಂದಲೇ ಶುರು ಮಾಡ್ತೀನಿ. ದರ್ಶನ್ ಅವರೇ, ಒಂದು ಸಂದಿಗ್ಧ ಸ್ಥಿತಿ ಅಂತ ಹೇಳ್ಬೋದು. ಅಧಿಕಾರಕ್ಕೆ ಬಂದಿದ್ದೀರಿ, 14 ತಿಂಗಳ ಅಧಿಕಾರ ನಡೆಸಿದ್ದೀರಿ, ಒಂದು ವರ್ಷದ ಸಂಭ್ರಮಾಚರಣೆ ಆಗಿದೆ. ಈ ಹೊತ್ತಲ್ಲಿ ಹಗರಣಗಳ ಸರಮಾಲೆಯೇ ಇದೆ, ಅಧಿವೇಶನ ಆರಂಭವಾಗ್ತಿದೆ.
ನೋಡಿ, ಮೊದಲದಾಗಿ ನೀವು MUDA ಪ್ರಕರಣವನ್ನು ಕೇಳ್ತಾ ಇದ್ರಿ, CM ಸಿದ್ದರಾಮಯ್ಯ ಅಲ್ಲಲ್ಲ, ಸೊ ನಾನು ಅಲ್ಲಿಂದನೇ ಶುರು ಮಾಡ್ತೀನಿ.
ಅಲ್ಲ, ಒಟ್ಟಾರೆ ಹಗರಣಗಳ ಬಗ್ಗೆ.
ನೋಡಿ, ಅವ್ರಿಗೆ ಅವರ ಧರ್ಮಪತ್ನಿಯವರಿಗೆ ಅವರ ಅಣ್ಣ ಕೊಟ್ಟಿರ್ತಕ್ಕಂಥ ದಾನಪತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಜಮೀನು ಅದನ್ನ ಮೈಸೂರು ಮೂಡದವರು ವಶಪಡಿಸ್ಕೊಂಡಿರ್ತಾರೆ. ನ್ಯಾಯಯುತವಾಗಿ ಅವ್ರು ಕೇಳ್ತಾರೆ. ಅವತ್ತು CM ಅವರು ಅಧಿಕಾರದಲ್ಲಿದ್ದಾಗ ಕೊಡ್ಬೋದಿತ್ತಲ್ಲ, ಬಟ್ ಅವ್ರು ಅವಕಾಶ ಕೊಡಲ್ಲ. ಅವ್ರ ಅವಕಾಶ ಕೊಡಲ್ಲ ಮುಖ್ಯಮಂತ್ರಿಯವರು. ಯಾವ ಥರ ಇದು ಕಾನೂನಾತ್ಮಕವಾಗಿ ನಡಿಬೇಕು ಅದೇ ಥರ ನಡಿಬೇಕು ಅಂತೇಳಿ 2021ರಲ್ಲಿ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಅವರು 59 ಸೈಟ್ ಅಂದರೆ 3 ಎಕರೆ 16 ಗುಂಟೆ ಜಾಗಕ್ಕೆ 59 ಸೈಟ್ ಅಲ್ಲಾಗಿದೆ. ಇಲ್ಲಿ 14 ಸೈಟ್ಗಳನ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಹಗರಣ ಅಂತ ಗೊತ್ತಿಲ್ಲ, ಅವ್ರ ಹೋರಾಟ ಅವ್ರ ಮೇಲೆ ಇರಬೇಕು. ಇನ್ನ ವಾಲ್ಮೀಕಿ ಹಗರಣ ಅಂತ ನೀವು ಕೇಳಿದ್ರಿ. ವಾಲ್ಮೀಕಿ ಹಗರಣದಲ್ಲಿ ಕೂಡ್ಲೇನೆ ಆ ಒಂದು ಪ್ರಕರಣ ಬೆಳಕಿಗೆ ಬಂದ ತಕ್ಷಣನೇ ನಮ್ಮ ಇಲಾಖೆನಲ್ಲಿ ಈ ರೀತಿಯಾದಂಥ ಒಂದು ತನ್ನ ಗಮನಕ್ಕಿಲ್ದೇನೆ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಯಾವುದೇ ರೀತಿ ನನ್ನಿಂದ ಮುಜುಗರ ಆಗಬಾರ್ದು ಅಂತ ಹೇಳಿ ನಾಗೇಂದ್ರ ಅವರು ಅವರ ಮಂತ್ರಿ ಸ್ಥಾನಕ್ಕೆ ಅವತ್ತೇ ರಾಜೀನಾಮೆ ಕೊಟ್ಟಿದ್ದಾರೆ. SITನವರು ಸುಮಾರು 15 ಜನರನ್ನ ಬಂಧನ ಮಾಡಿದ್ದಾರೆ. ಇನ್ನು ನಾವು ಮಾತಾಡಬೇಕಾಗಿರೋದು ಆಯ್ತು, ನೀವು ಹಗರಣ ಹಗರಣ ಅಂತೇಳಿ. ಸೊ ನೀವೇ ಚರ್ಚೆ ಶುರು ಹೊತ್ತಿನಲ್ಲಿ ಹೇಳಿದ್ರಿ ಬಿಜೆಪಿ ಹಗರಣಗಳು, ಸೊ ಅದನ್ನು ಮರು ತನಿಖೆ. ಖಂಡಿತವಾಗ್ಲೂ ನಾವು 3 ಆಯೋಗಗಳನ್ನ ರಚನೆ ಮಾಡಿ ಅದರ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಖಂಡಿತ ಆ ಒಂದು ತನಿಖೆನೂ ನಡೀತಾ ಇದೆ. ಉದಾಹರಣೆ ಕೋವಿಡ್ ಹಗರಣ ಇರ್ಬೋದು, PSI scam ಆಗಿರ್ಬೋದು, ಅಥವಾ ಇನ್ನಿತರ ಇದಕ್ಕೆ ನಾಗಮೋಹನ್ ದಾಸ್ ಆಯೋಗ ಇರ್ಬೋದು, ಅಥವಾ ಕುನ್ನವರ ಆಯೋಗ ಇರ್ಬೋದು, ಅಥವಾ ಜಸ್ಟಿಸ್ ವೀರಪ್ಪನವರ ಆಯೋಗ ಇರ್ಬೋದು, ತನಿಖೆ ನಡೀತಾ ಇದೆ.
ಓಕೆ,
ಸೊ ನಾವು ಈಗ ಈ ಬಿಜೆಪಿಯವರು ಆರೋಪಗಳು ಶುರು ಮಾಡ್ತಾರೆ, ಅವರು ಬಾಣಗಳು ಬಿಡೋದು ಮತ್ತಿನ್ನೊಂದೆಲ್ಲ. But let us go back. ಹಿಂದಕ್ಕೆ ನಾವು ಹೋದ್ರೆ FDA scam ಇರ್ಬೋದು, KPSC scam ಇರ್ಬೋದು, KES scam ಇರ್ಬೋದು, PSI scam ಇರ್ಬೋದು, 40% ಸ್ಕ್ಯಾಮ್ ಇರ್ಬೋದು, ಕೊರೋನಾ ಹಗರಣ. ಒಂದು ಇಲ್ಲಿ ಎಕ್ಸಿಬಿಷನ್ ಗ್ರೌಂಡಲ್ಲಿ 10,000 ಬೆಡ್ಡಿನ ಹಾಸ್ಪಿಟ್ಲ್ ಮಾಡ್ತೀವಿ ಅಂತ ಹೇಳಿದ್ರು.
ಕೋವಿಡ್ ಹಾಸ್ಪಿಟಲ್ ಮಾಡಿದ್ದು
ಅಲ್ಲಿ ಎಲ್ಲಿ ಹೋಯ್ತು ಆ ಮಂಚಗಳು, ದಿಂಬುಗಳು, ಆಕ್ಸಿಜನ್ನು, ವೆಂಟಿಲೇಟ್ರು, ಆ ಮಾಸ್ಕು, ಡಾಕ್ಟರ್ಸ್ ಎಲ್ಲಿ ಮಾಯ ಆಗೋದ್ರು, ನರ್ಸ್ಗಳೆಲ್ಲಿ ಮಾಯ ಆದ್ರು, ರೋಗಿಗಳೆಲ್ಲೋದ್ರು ಗೊತ್ತಿಲ್ಲ. ಇನ್ನು ಇಲ್ಲಿ ಬೆಡ್ ಬ್ಲಾಕಿಂಗ್ ದಂಧೆ ಅಂತ ಆಯಿತು. ರವಿ ಸುಬ್ರಹ್ಮಣ್ಯ ನಾಯ್ಡು, ತೇಜಸ್ವಿ ಸೂರ್ಯ ಮತ್ತೆ ಸತೀಶ್ ರೆಡ್ಡಿ ಅವರ ಹೆಸರು ಬಂದಿರತಕ್ಕಂಥದ್ದು ನಾವು ನೋಡಿದ್ದೀವಿ. ಜೊತೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿಯಲ್ಲಿ ಹಗರಣ ಇರ್ಬೋದು, ಬಿಟ್ಕಾಯಿನ್ ಹಗರಣ ಇರ್ಬೋದು, ಗಂಗಾ ಕಲ್ಯಾಣ ಹಗರಣ ಇರ್ಬೋದು, ಸೊ PWD JE ನೇಮಕಾತಿ ಹಗರಣ ಇರ್ಬೋದು. ದಿಂಗಾಲೇಶ್ವರ ಸ್ವಾಮೀಜಿಯವರು 30% ಕಮಿಷನ್ ಅಂತ ಹೇಳಿದ್ರು. ಅಲ್ಲಿ ಕಾರ್ಕಳದಲ್ಲಿ ಒಂದು ಕಂಚಿನ ಪ್ರತಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಪರಶುರಾಮ ಪ್ರತಿಮೆ.
ಪರಶುರಾಮ ಪ್ರತಿ.
ನೋಡಿದ್ರಲ್ಲಿ ಪ್ಯಾಸ್ಟರ್ ಆಫ್ ಪಾಲಿಸ್ ಏನೂ ಇಲ್ಲ, ಅದನ್ನೇ ತೆಗೆದಿದ್ದಾರೆ. ಮತ್ತೆ ಮೊಟ್ಟೆ ಹಗರಣ ಇರ್ಬೋದು, ವಿಜಯೇಂದ್ರ ಅವರು ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ನಾವು ಹೇಳಿಲ್ಲ, ಯತ್ನಾಳ್ ಅವರು ಹೇಳಿದ್ರು ಸುಮಾರು 20,000 ಕೋಟಿ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತೇಳಿ.
ಓಕೆ,
ಮುಖ್ಯಮಂತ್ರಿ ಆಗೋದಕ್ಕೆ 2,000 ಕೋಟಿ ಬೇಕು, ಮಂತ್ರಿಗಳಾಗೋದಕ್ಕೆ 100 ಕೋಟಿ ಬೇಕು ಅಂತ ನಾವು ಹೇಳಿಲ್ಲ, ಬಿಜೆಪಿನವರೇ ಹೇಳಿರ್ತಕ್ಕಂಥದ್ದು. ಹೀಗೆ ಸಾಲು ಸಾಲು ಹಗರಣಗಳ ಒಂದು ಇದನ್ನೇ ಹೊತ್ಕೊಂಡಿರ್ತಕ್ಕಂಥ ಬಿಜೆಪಿ ಇವತ್ತು ನಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ ಬಂದ್ರೆ, ಆಯ್ತು ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಯಾವ್ದ್ರಲ್ಲಿ ಇವ್ರು ತನಿಖೆ ಮಾಡಿದ್ದಾರೆ?
ಯಾವ್ದ್ರಲ್ಲಿ ತನಿಖೆ ಮಾಡಿದ್ದಾರೆ? ಈಗ ನಮ್ಮ ಮೇಲೆ ಆರೋಪ ಬಂದ ತಕ್ಷಣ ಇಮಿಡಿಯೇಟ್ಲಿ SIT form ಮಾಡಿ, SIT form ಮಾಡಿ.
40% ಕಮಿಷನ್ ಬಂದಾಗೂ ಈಶ್ವರಪ್ಪರು ರಾಜೀನಾಮೆ ಕೊಡಿಸಿದ್ದಾರೆ, ತನಿಖೆ ಮಾಡಿದ್ದಾರೆ, SIT ಅವರು ಮಾಡಿದ್ದಾರೆ.
ಹಾ, ಮತ್ತೆ ಅಲ್ಲಲ್ಲ, ಈಶ್ವರಪ್ಪನವ್ರದ್ದು ಸಿ ಅವ್ರು ಮನುಷ್ಯ ಬದುಕಿದ್ದಾಗ್ಲೇನೆ PM ಹತ್ರ ಹೋಗ್ತಾರೆ, ಲೆಟರ್ ಬರೀತಾರೆ, ಪ್ರೆಸಿಡೆಂಟಿಗೆ ಲೆಟರ್ ಬರೀತಾರೆ.
ಮತ್ತೆ ಚಂದ್ರಶೇಖರ್ ಅವ್ರದ್ದು ಏನಾಗಾದ್ರೆ?
ಸಂತೋಷ್ ಪಾಟೀಲ್ ಅಲ್ಲಿ ಚಂದ್ರಶೇಖರ್ ನಾನೇ ಉಲ್ಲೇಖ ಮಾಡ್ತೀನಿ, ಅವರ ಒಂದು ಡೆತ್ ನೋಟ್ ಅಲ್ಲಿ ಸಚಿವರ ಮೌಖಿಕ ಹೇಳಿಕೆ, ಮೌಖಿಕ ಹೇಳಿಕೆ, ಮೌಖಿಕ ಹೇಳಿಕೆ.
ಚಂದ್ರಶೇಖರ್ ಅವ್ರದ್ದೇನು? ಹೌದು, ಹಾ,
ಸಿ ಅದು ಆ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಅವ್ರಿಗೆ ಹೇಳಿರ್ಬೋದು.
ಓಕೆ,
ಈಗ ಸಂತೋಷ್ ಪಾಟೀಲ್ ಅವರ ಹಗರಣಗಳ ಏನು ಆತ್ಮಹತ್ಯೆ ಪ್ರಕರಣ ಆಗಿರ್ಬೋದು, ಎಷ್ಟೆಲ್ಲ ನಡೀತು ಬಿಜೆಪಿಯವರ ಆಳ್ವಿಕೆನಲ್ಲಿ.
ಬರ್ತೇನೆ. ಓಕೆ, ಇವುಗಳನ್ನ ಅಸ್ತ್ರವನ್ನಾಗಿ ವಾಪಸ್ ಅವರಿಗೆ ಹೇಳ್ತೀರಿ ಅಂತ.
But finally definitely we will give.
okay, ಬರ್ತೀನಿ.